ಎಲ್ರಿಗೂ ನಮಸ್ಕಾರ. ನಾನಿವತ್ತು ದೋಸೆ ಹಿಟ್ಟು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾನು ಸ್ವಲ್ಪ ಆರ್ಗ್ಯಾನಿಕ್ ಯೂಸ್ ಮಾಡ್ತೀನಿ. ನಿಮಗೆ ಬೇಕಾದರೆ ನಿಮ್ಮ ಅನುಕೂಲ ತಕ್ಕಂತೆ ನಿಮಗೆ ಯಾವ ಅಕ್ಕಿ ಬೇಕಾದರೂ ನೀವು ಬಳಸ್ಕೊಬೋದು. ನಾನಿಲ್ಲಿ ದೋಸೆ ಅಕ್ಕಿ ಮೂರು ಗ್ಲಾಸ್ ಹಾಕ್ತೀನಿ. ಎರಡು ಗ್ಲಾಸು, ಮೂರು ಗ್ಲಾಸು ದೋಸೆ ಅಕ್ಕಿ. ಯಾವುದಾದ್ರೂ ನೀವು ದೋಸೆ ಅಕ್ಕಿನ ಯೂಸ್ ಮಾಡ್ಕೊಬೋದು. I am using three glasses of dosa rice. ಈ ಗ್ಲಾಸ್ ಮೆಷರ್ಮೆಂಟಲ್ಲಿ ತೊಗೊಂಡಿದ್ದೀನಿ. ಮೂರು ಗ್ಲಾಸು ದೋಸೆ ಅಕ್ಕಿ ಆದರೆ ಅರ್ಧ ಗ್ಲಾಸು ಊಟದ ಅಕ್ಕಿ, ಅಂದರೆ Sona Masuri. Just see, it's just whatever the rice we have it for lunch and breakfast, the Sona Masuri rice. Okay. ಮೂರು ಗ್ಲಾಸ್ ದೋಸೆ ಅಕ್ಕಿ, ಅರ್ಧ ಗ್ಲಾಸು ಸೋನಾ ಮಸೂರಿ ಅಕ್ಕಿ ಹಾಕ್ತಾಯಿದ್ದೀನಿ. ಎರಡೂ ನೋಡಿ ಮಿಕ್ಸ್ ಮಾಡ್ಕೊಳ್ಳಿ ಈಗ. ಓಕೆ, ಮತ್ತು ನೋಡಿ ಜಸ್ಟ್ ಒಂದು ಒಂದು ಹತ್ತು ಕಾಳು ತೊಗರಿಬೇಳೆ ಅಷ್ಟೇ, ಅದ್ರ ಮೇಲೆ ಹಾಕಿಬಿಡಿ. ಇದು ಅಷ್ಟೇ ಒಂದು ಹತ್ತು ಕಾಳು ಕಡಲೆಬೇಳೆ ಅಷ್ಟೇ ಸಾಕು, ಜಾಸ್ತಿ ಏನು ಹಾಕ್ಲಿಕ್ಕೆ ಹೋಗಬೇಡಿ. ನೋಡಿ, ಮತ್ತು ಇದು ಮೆಂತ್ಯ, ಮೆಂತ್ಯನೂ ಅಷ್ಟೇ ಒಂದು ಐದಾರು ಕಾಳು, ಒಂದು ಹತ್ತು ಕಾಳು ಸಾಕಷ್ಟೆ. ನೀವು ಯಾವ ಗ್ಲಾಸಲ್ಲಿ ಅಳತೆ ತೊಗೊಂಡ್ರೂ ಇಷ್ಟೇ ಕಡಲೆಬೇಳೆ, ತೊಗರಿಬೇಳೆ, ಮೆಂತ್ಯ ಹಾಕಬೇಕು, ಜಾಸ್ತಿ ಏನು ಹಾಕ್ಲಿಕ್ಕೆ ಹೋಗಬೇಡಿ. ಇದು ಆ್ಯಕ್ಚುಲಿ ನಮ್ಮಮ್ಮ ಮಾಡೋ ಅಂಥ ದೋಸೆ ಇದು. ನಮ್ಮ ತಾಯಿ ತುಂಬ ಚೆನ್ನಾಗಿ ಮಾಡ್ತಾರೆ ದೋಸೆ.
ನೋಡಿ, ದೋಸೆ ಇದ್ರಲ್ಲಿ ಮೂರು ಕಪ್ ತೊಗೊಂಡ್ರೆ ದೋಸೆ ಅಕ್ಕಿ, ಊಟದ ಅಕ್ಕಿ ಅರ್ಧ ಕಪ್ ತೊಗೊಬೇಕು. ಮತ್ತು ಒಂದು ಚಿಕ್ಕ ಗ್ಲಾಸು ಅದರಲ್ಲಿ ಉದ್ದಿನ ಕಾಳು. ನೋಡಿ, ಉದ್ದಿನ ಕಾಳು ಹಾಕ್ತಾಯಿದ್ದೀನಿ. ಇದೆಲ್ಲನೂ ಹೀಗೆ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಒಂದು ಎರಡರಿಂದ ಮೂರು ಸಲ ತೊಳೆದ್ಬಿಟ್ಟು ಅಕ್ಕಿ, ಉದ್ದಿನಬೇಳೆ, ಕಡಲೆಬೇಳೆ, ತೊಗರಿಬೇಳೆ, ಮೆಂತ್ಯ ಇದಿಷ್ಟನ್ನು ಒಂದು ಫೈವ್ ಟು ಸಿಕ್ಸ್ ಅವರ್ಸ್ ನೆನೆಯಕ್ಕೆ ಬಿಡೋಣ. ಬನ್ನಿ ವಾಶ್ ಮಾಡ್ಕೊಳ್ಳೋಣ. ಇವಾಗ ಎಷ್ಟು ಬೇಕಷ್ಟು ಅಕ್ಕಿ ಮುಳುಗೋಷ್ಟು ನೀರು ಹಾಕಿಬಿಟ್ಟು ನೆನೆಯಕ್ಕೆ ಬಿಡೋಣ. ಇದು ಆ್ಯಕ್ಚುಲಿ ಒಂದು ಮೂರು ಜನಕ್ಕೆ ಮಾಡೋ ಅಂತ ಇದು ಮೆಷರ್ಮೆಂಟ್ ತೋರಿಸ್ಕೊಟ್ಟಿದ್ದೀನಿ, ಫಾರ್ ತ್ರೀ ಪೀಪಲ್. ಇದು ಅವಲಕ್ಕಿ ಪೋಹ. ನಾವು ಯಾವ ಮೆಷರ್ಮೆಂಟಲ್ಲಿ ಉದ್ದಿನಬೇಳೆ ತೊಗೊಂಡಿದ್ವಿ ಅದರಲ್ಲೇ ಮೀಡಿಯಮ್ ಅವಲಕ್ಕಿ ಒಂದು ಸ್ಮಾಲ್ ಕಪ್ ತೊಗೊಬೇಕು. ನೋಡಿ, ಒಂದು ಸ್ಮಾಲ್ ಕಪ್ ಪೋಹ. ನಾನು ಇದನ್ನು ಸಹ ತೊಳೆದ್ಬಿಟ್ಟು ನೆನ್ ನೆನ್ಕೊಳ್ ನೆನ್ ನೆನೆ ಹಾಕೋಕ್ಕೆ ಇಟ್ಕೊಳ್ತೀನಿ, ಸಾರಿ ನೆನೆಸ್ಲಿಕ್ಕೆ ಇಟ್ಕೊಳ್ತೀನಿ. ನೋಡಿ, ವಾಶ್ ಮಾಡಿದ್ದೀನಿ. ಮತ್ತು ಅದೇ ಗ್ಲಾಸಲ್ಲಿ ಒಂದು ಪೂರಿ ತೊಗೊಬೇಕು, ಮಂಡಕ್ಕಿ. ಸಪ್ಪೆ ಪೂರಿ ಹಾಕಿದರೆ ಚೆನ್ನಾಗಿರುತ್ತೆ. ಇದೆರಡನ್ನು ವಾಶ್ ಮಾಡಿ ಸ್ವಲ್ಪ ನೀರು ಹಾಕಿ ನೆನೆಸಿಟ್ಕೊಳ್ತೀನಿ. ಸ್ವಲ್ಪನೇ ನೀರು ಹಾಕಿ ನೆನೆಸ್ಕೊಳ್ಳಿ, ಸೊ that ಆ ವಾಟರ್ನೇ ಯೂಸ್ ಮಾಡಿ ನಾವು ದೋಸೆ ಹಿಟ್ಟಿಗೆ ರುಬ್ಕೊಬೋದು.
ಅಷ್ಟೇ. ಒಂದು ಫೈವ್ ಟು ಸಿಕ್ಸ್ ಅವರ್ಸ್ ನೆನೆಸ್ಬಿಟ್ಟು ನೀವು ಮಿಕ್ಸಿಯಲ್ಲಾದರೂ ರುಬ್ಕೊಳ್ಳಿ, ಇಲ್ಲಾಂದರೆ ಗ್ರೈಂಡರಲ್ಲಾದರೂ ರುಬ್ಕೊಳ್ಳಿ. ಬೆಳಗ್ಗೆ ಉಪ್ಪು ಹಾಕಿಬಿಟ್ಟು ದೋಸೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. Thank you all, bye. Please ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.